ಇವತ್ತು ಶರನ್ನವರಾತ್ರಿಯ ಆರನೆಯ ದಿನ. ಇವತ್ತಿನ ದಿನ ನಾವು ಜಗನ್ಮಾತೆಯನ್ನು ಕಾತ್ಯಾಯನಿ ರೂಪದಲ್ಲಿ ಆರಾಧನೆಯನ್ನು ಮಾಡ್ತೇವೆ. ಆ ಕಾತ್ಯಾಯನ ಋಷಿಗಳ ಮಗಳಾದದ್ರಿಂದಾಗಿ, ಆ ಕಾತ್ಯಾಯನ ಋಷಿಗಳಲ್ಲಿ ಹುಟ್ಟಿದವಳಾದದ್ರಿಂದ ಆಕೆ ಕಾತ್ಯಾಯನಿ ಅಂತ ತಾನು ಪ್ರಸಿದ್ಧಳಾಗ್ತಾಳೆ. ಹಿಂದೆ ಕಾತ್ಯಾಯನ ಅಂತ ಹೇಳುವಂಥವರೊಬ್ಬರು ಋಷಿಗಳಿರ್ತಾರೆ. ಆ ಋಷಿಗಳು ಜಗನ್ಮಾತೆಯ ಕುರಿತು ತಾವು ಘೋರವಾಗಿ ತಪಸ್ಸನ್ನಾಚರಿಸ್ತಾರೆ. ಆ ತಪಸ್ಸಿಗೆ ಒಲಿದಂತಹ ಜಗನ್ಮಾತೆಯಲ್ಲಿ ಅವರು ಕೇಳಿಕೊಳ್ತಾರೆ, ನೀನು ನನ್ನ ಮಗಳಾಗಿ ಜನಿಸಬೇಕು ಅಂತ. ತಥಾಸ್ತು ಅಂತ ಹೇಳಿರ್ತಾಳೆ ಜಗನ್ಮಾತೆ. ಆದ್ರೆ ಸಕಾಲಕ್ಕಾಗಿ ತಾನು ಕಾಯ್ತಾ ಇರ್ತಾಳೆ. ಹಾಗಿರ್ಬೇಕಾದ್ರೆ ಆ ಕಲ್ಪದಲ್ಲಿ ಮಹಿಷಾಸುರ ಅಂತ ಹೇಳುವಂತವನೊಬ್ಬ ರಾಕ್ಷಸ ಪ್ರಕಟನಾಗ್ತಾನೆ. ಆ ರಾಕ್ಷಸ ಬಹಳ ಶಕ್ತಿಶಾಲಿ, ಅಲ್ಲದೆ ಆತ ಕಾಮುಕ, ದುಷ್ಟ. ಈತ ಇಡೀ ಮೂರು ಲೋಕಗಳನ್ನು ಕೂಡ ತನ್ನ ಸ್ವಾಧೀನಪಡಿಸಿಕೊಳ್ಳಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದಾನೆ. ಬ್ರಹ್ಮದೇವರ ಕುರಿತು ಘೋರವಾದ ತಪಸ್ಸನ್ನು ಆಚರಿಸ್ತಾನೆ. ಬ್ರಹ್ಮದೇವರು ಪ್ರತ್ಯಕ್ಷವಾದಾಗ ಬ್ರಹ್ಮನಲ್ಲಿ ತಾನು ಕೇಳಿಕೊಳ್ತಾನೆ, ನನಗೆ ಅಮರನಾಗಬೇಕು, ಅಮರತ್ವದ ವರವನ್ನು. ಆಗ ಬ್ರಹ್ಮದೇವರು ಹೇಳ್ತಾರೆ, ಅಮರತ್ವವನ್ನು ಯಾರಿಗೂ ದಯಪಾಲಿಸ್ಲಿಕ್ಕೆ ಆಗುವುದಿಲ್ಲ, ಸಾವು ನಿಶ್ಚಯವಾಗಿಯೂ ಆಗ್ಲೇಬೇಕು, ಏನಾದ್ರೂ ಒಂದು ಷರತ್ತನ್ನು ಹಾಕು ನಿನ್ನ ಸಾವಿಗಾಗಿ. ಆವಾಗ ಈತ ಕೇಳಿಕೊಳ್ತಾನೆ ಮಹಿಷಾಸುರ, ನನಗೆ ಯಾವುದೇ ದೇವತೆಗಳಿರ್ಲಿ, ಯಕ್ಷರಿರ್ಲಿ, ಕಿನ್ನರು, ಗಂಧರ್ವರು, ನಾಗರು, ಕಿಂಪುರುಷರರು, ವಿದ್ಯಾಧರರು, ಅದೇ ರೀತಿಯಾಗಿ ಮಾನವರು, ನರರು, ಯಾರಿಂದಲೂ ಕೂಡ, ಪ್ರಾಣಿಗಳು ಯಾರಿಂದಲೂ ಸಾವು ಬರಬಾರದು ಅಂತ ಕೇಳ್ತಾನೆ. ಆದ್ರೆ ನಾರಿಯನ್ನು ಬಿಟ್ಟು ಬಿಡ್ತಾನೆ. ಯಾಕೆ? ತಾನು ನಾರಿಯನ್ನು ಯಕಶ್ಚಿತ್ ಅಂತ ಭಾವಿಸಿದ. ಇಂತಹ ದೊಡ್ಡ ದೊಡ್ಡ ಪುರುಷ ಪುಂಗವರೇ ನನ್ನನ್ನು ವಧಿಸ್ಲಿಕ್ಕೆ ಆಗುವುದಿಲ್ಲ ಅಂತಾದಾಗ ಈ ನಾರಿ ನನ್ನನ್ನೇನೂ ಮಾಡ್ಲಿಕ್ಕಿಲ್ಲ ಅಂತ ಹೇಳುವಂತಹ ಒಂದು ಭಾವನೆಯಲ್ಲಿ ನಾರಿಯನ್ನು ಕೀಳಾಗಿ ಕಾಣ್ತಾನೆ, ನಾರಿಯನ್ನು ಬಿಟ್ಟು ಬಿಡ್ತಾನೆ. ಆಮೇಲೆ ವರವನ್ನು ಪಡೆದ ನಂತರ ಇನ್ನಷ್ಟು ಹೆಚ್ಚು ಇವನ ಆರ್ಭಟ ಜಾಸ್ತಿ ಆಗ್ತದೆ. ಎಲ್ಲ ಕಡೆಯಲ್ಲಿಯೂ ಕೂಡ ಕೋಲಾಹಲವನ್ನು ಮಾಡ್ತಾನೆ ಮಹಿಷಾಸುರನ ಆರ್ಭಟ. ಈ ಆರ್ಭಟಕ್ಕೆ ದೇವತೆಗಳೆಲ್ಲರೂ ಕೂಡ ತಮ್ಮ ಸ್ಥಾನದಿಂದ ಚ್ಯುತರಾಗಿ ಇವರೆಲ್ಲರೂ ಸಂತ್ರಸ್ತರಾಗಿ ಅಲೆದಾಡ್ತಾ ಇರ್ತಾರೆ. ಹೀಗೆ ಕಷ್ಟಕ್ಕೆ ಸಿಲುಕಿದಂತಹ ದೇವತೆಗಳು ಎಲ್ಲರೂ ಬ್ರಹ್ಮದೇವರ ಬಳಿಗೆ ಬರ್ತಾರೆ. ಬ್ರಹ್ಮದೇವರ ಬಳಿಗೆ ಬಂದು ಮಹಿಷಾಸುರನ ನಿಗ್ರಹಕ್ಕಾಗಿ ಏನಾದ್ರೂ ಯೋಜನೆಯನ್ನು ಮಾಡಬೇಕು ಅಂತ. ಆವಾಗ ಬ್ರಹ್ಮದೇವರು ದೇವತೆಗಳ ಸಹಿತ ಮಹಾವಿಷ್ಣುವಿನ ಬಳಿಗೆ ಬರ್ತಾರೆ. ಮಹಾವಿಷ್ಣುವೂ ಕೂಡ ಬ್ರಹ್ಮದೇವರನ್ನು ಕರೆದುಕೊಂಡು ಶಂಕರನ ಬಳಿಗೆ ಬರ್ತಾರೆ. ಹಾಗೆ ತ್ರಿಮೂರ್ತಿಗಳೆಲ್ಲರೂ ಸಕಲ ದೇವತೆಗಳನ್ನೂ ಜೊತೆಗೂಡಿಕೊಂಡು ಇವರೆಲ್ಲರೂ ಕೂಡ ಕಾತ್ಯಾಯನ ಮಹರ್ಷಿಯ ಆ ಆಶ್ರಮದ ಕಡೆಗೆ ಬರ್ತಾರೆ. ಅಲ್ಲೊಂದು ಸಭೆ, ಸಮಾಲೋಚನೆ, ಯಾವ ರೀತಿಯಾಗಿ ಈಗ ಮಹಿಷಾಸುರನನ್ನು ನಿಗ್ರಹಿಸುವುದು ಈ ಕುರಿತು. ಹೀಗೆ ಇವರೆಲ್ಲರೂ ಕೂಡ ಸಭೆ ನಡೆಸ್ತಾ ಇರ್ಬೇಕಾದ್ರೆ ಶಂಕರನ ಹಣೆಯಿಂದ ಕ್ರೋಧಾಗ್ನಿ ಜ್ವಾಲೆಯೊಂದು ಹೊರಕ್ಕೆ ಚಿಮ್ಮುತ್ತದೆ. ಅದೇ ರೀತಿಯಾಗಿ ಮಹಾವಿಷ್ಣುವಿನ ಹಣೆಯಿಂದಲೂ ಕ್ರೋಧಾಗ್ನಿ ಜ್ವಾಲೆ ಹೊರಚಿಮ್ಮುತ್ತದೆ. ಬ್ರಹ್ಮದೇವರ ಹಣೆಯಿಂದಲೂ ಆ ಕ್ರೋಧಾಗ್ನಿ ಜ್ವಾಲೆ ಹೊರಬಂದು ಸೇರಿಕೊಳ್ಳುತ್ತದೆ. ಅಷ್ಟ ದಿಕ್ಪಾಲಕರ ಹಣೆಯಿಂದಲೂ ಆ ಕ್ರೋಧಾಗ್ನಿ ಜ್ವಾಲೆಯು ಹೊರಬರುತ್ತದೆ. ಎಲ್ಲಾ ದೇವತೆಗಳ ಹಣೆಯಿಂದ ಆ ಕ್ರೋಧಾಗ್ನಿ ಜ್ವಾಲೆ ಹೊರಬಂದು ಅದು ಇಡೀ ಆಕಾಶದವರೆಗೆ ವ್ಯಾಪಿಸಿತು ಆ ಒಂದು ಕ್ರೋಧಾಗ್ನಿಯ ಜ್ವಾಲೆ, ಆ ಬೆಂಕಿ. ಆವಾಗ ಅದರ ಮಧ್ಯದಲ್ಲಿ ಸ್ತ್ರೀ ರೂಪವೊಂದು ಜನ್ಮ ತಾಳುತ್ತದೆ. ಆಕೆ ಬಹಳ ಸೌಂದರ್ಯವತಿ, ಆದರೆ ಅದರ ಜೊತೆಗೆ ಕ್ಷಾತ್ರ ತೇಜಸ್ಸಿನಿಂದ ತಾನು ಬೆಳಗುತ್ತಾ ಇದ್ದಾಳೆ. ಸ್ತ್ರೀ ರೂಪವನ್ನು ನಿರ್ಮಾಣವಾಗುತ್ತದೆ. ಎಲ್ಲಾ ದೇವತೆಗಳ ಕ್ರೋಧಾಗ್ನಿ ಜೊತೆಗೆ ಅವರೆಲ್ಲರ ಶಕ್ತಿ, ಚೈತನ್ಯ, ವಿಭೂತಿ ಎಲ್ಲವನ್ನೂ ಕೂಡ ತನ್ನೊಳಗೆ ಆಕೆ ಸೇರಿಸಿಕೊಂಡು ಆಕೆ ಅಲ್ಲಿ ಅವತಾರ ಮಾಡಿದ್ದಾಳೆ. ಅಲ್ಲಿ ಆಕೆ ಉಂಟಾಗಿದ್ದಾಳೆ. ಆಕೆಯನ್ನು ಕಾತ್ಯಾಯನ ಮಹರ್ಷಿಯ ಆಶ್ರಮದಲ್ಲಿ ಆಕೆ ಉಂಟಾದವಳಾದದ್ರಿಂದ ಆಕೆಯನ್ನು ಕಾತ್ಯಾಯನಿ ಅಂತ ಕರೆಯಲ್ಪಡ್ತಾರೆ. ಆಕೆ ದುರ್ಗಾ, ಚಿದಗ್ನಿಕುಂಡ ಸಂಭೂತ ದೇವಕಾರ್ಯ ಸಮುದ್ಯತ ಅಂತ ಲಲಿತಾ ಸಹಸ್ರನಾಮದಲ್ಲಿ ಒಂದು ಶ್ಲೋಕ. ಅಂದ್ರೆ ಎಲ್ಲಾ ದೇವತೆಗಳ ಕೇವಲ ಕ್ರೋಧಾಗ್ನಿ ಮಾತ್ರ ಅಲ್ಲ, ಚಿದಗ್ನಿಯಿಂದಲೂ ಕೂಡ ಆಕೆ ಉಂಟಾದಳು. ಈ ಅಲ್ಲಿ ಉಂಟಾದಂತಹ ಆ ದುರ್ಗಾ ರೂಪಕ್ಕೆ ಪರಶಿವ ತನ್ನ ತ್ರಿಶೂಲದಿಂದ ಒಂದಷ್ಟು ಅಂಶವನ್ನು ತೆಗೆದು ಆಕೆಗೆ ಆಯುಧವನ್ನಾಗಿ ಕೊಟ್ಟು ಬಿಡ್ತಾನೆ. ಮಹಾವಿಷ್ಣುವು ಕೂಡ ತನ್ನ ಶಂಖಚಕ್ರ ಗದೆಯ ತೇಜಸ್ಸನ್ನು ಆಕೆಗೆ ಕೊಟ್ಟು ಬಿಡ್ತಾನೆ. ಬ್ರಹ್ಮದೇವರು ಕೂಡ ಆಕೆಗೆ ತನ್ನ ದಂಡ ಕಮಂಡಲ ರುದ್ರಾಕ್ಷಿಯನ್ನು ಕೊಟ್ಟು ಬಿಡ್ತಾರೆ. ಎಲ್ಲಾ ದೇವತೆಗಳು ಕೂಡ ವರುಣನ ಪಾಶ, ಅದೇ ರೀತಿಯಾಗಿ ಇಂದ್ರನ ವಜ್ರಾಯುಧ, ಎಲ್ಲ ದೇವತೆಗಳು ಅವರವರ ಆಯುಧಗಳಿಂದ ಅದರ ತೇಜಸ್ಸನ್ನು ಆಕೆಗೆ ಆಯುಧವನ್ನಾಗಿ ಕೊಟ್ಟು ಬಿಡ್ತಾರೆ. ಹೀಗೆ ಸಕಲ ಆಯುಧಗಳಿಂದ ಸರ್ವ ದೇವತೆಗಳ ಶಕ್ತಿಯನ್ನು ತನ್ನೊಳಗೆ ಒಗ್ಗೂಡಿಸಿಕೊಂಡು ಆ ದುರ್ಗಾದೇವಿ ತಾನಲ್ಲಿ ಸರ್ವ ಶಕ್ತಿ ಸಂಪನ್ನಳಾಗಿ ತಾನು ಪ್ರಕಟಳಾಗ್ತಾಳೆ. ಹೀಗೆ ಪ್ರಕಟಳಾದಂತಹ ಅತ್ಯಂತ ಸೌಂದರ್ಯವತಿ ಹಾಗೂ ಕ್ಷಾತ್ರ ತೇಜಸ್ಸನ್ನು ತನ್ನೊಳಗೆ ತುಂಬಿಸಿಕೊಂಡಿದ್ದಂತಹ ಆ ಕಾತ್ಯಾಯನಿ ತಾನು ಜೋರಾಗಿ ಶಂಖನಾದವನ್ನು ಮಾಡ್ತಾಳೆ. ಆಗ ಅಲ್ಲೆಲ್ಲೋ ಇದ್ದಾನೆ ಮಹಿಷಾಸುರ, ನಾನೇ ಅಂತ ಮೆರೆದಾಡ್ತಾ ಇದ್ದಾನೆ. ಆ ಮಹಿಷಾಸುರನಿಗೆ ಗೊತ್ತಾಯಿತು, ದೇವಿ ದುರ್ಗಾದೇವಿಯ ಆವಿರ್ಭಾವ ಆಗಿದೆ ಇವಾಗ ಅಂತ ಹೇಳುವಂಥದ್ದು. ಆತ ಯುದ್ಧಕ್ಕಾಗಿ ಆಕೆ ಮಾಡಿದಂತಹ ಶಂಖನಾದವನ್ನು ತಾನು ಆಲಿಸುತ್ತಾನೆ. ತನ್ನ ಸಮಸ್ತ ಸೈನ್ಯವನ್ನು ಆಕೆಯ ಮುಂದೆ ಕಳುಹಿಸಿಕೊಡ್ತಾನೆ. ಮೊದಲಿಗೆ 60,000 ಬಂದರು, 2 ಲಕ್ಷ, 3 ಲಕ್ಷ, ಹೀಗೆ ಲಕ್ಷೋಪಲಕ್ಷ ಸೈನ್ಯ ಆ ತಾಯಿಯ ಮುಂದೆ ಯುದ್ಧಕ್ಕಾಗಿ ಬರ್ತದೆ. ಆದ್ರೆ ಆಕೆಗೆ ಅದೆಲ್ಲ ಯಕಶ್ಚಿತ್, ಎಲ್ಲವನ್ನು ಕೂಡ ಕ್ಷಣ ಮಾತ್ರದಲ್ಲಿ ತಾನು ಭಸ್ಮ ಮಾಡಿಬಿಡ್ತಾಳೆ, ಕೊಂದು ಹಾಕಿಬಿಡ್ತಾಳೆ. ಆಕೆಯ ಕೇಸರಿ ಸಿಂಹ ಅಲ್ಲಿ ಹೋಗಿ ಸತ್ತಂತಹ ಆ ಲಕ್ಷೋಪಲಕ್ಷ ಸೈನಿಕರನ್ನು, ಆ ಯೋಧರನ್ನು ಎಲ್ಲರನ್ನು ತಾನು ತಿಂದು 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 ಹಾಕ್ತದೆ. ಒಂದು ರೀತಿ ರುದ್ರ ಭಯಂಕರವಾದಂತಹ ವಾತಾವರಣ ಅಲ್ಲಿ ನಿರ್ಮಾಣವಾಗ್ತದೆ. ಆ ತಾಯಿ ಎಲ್ಲವನ್ನು ನಾಶ ಮಾಡ್ತಾ ಇದ್ದಾಳೆ. ದುಷ್ಟ ಕಳುಹಿಸಿದಂತಹ ದುಷ್ಟ ಶಕ್ತಿಗಳೆಲ್ಲದರ ನಾಶ ಆಗ್ತಾ ಉಂಟು ದುರ್ಗಾದೇವಿಯಿಂದ. ಕೊನೆಗೆ ಮಹಿಷಾಸುರ ತಾನೇ ಬರ್ತಾನೆ. ಅಮಿತ ಪರಾಕ್ರಮಿ ಮಹಿಷಾಸುರ ಹಾಗೂ ದುರ್ಗಾದೇವಿಯ ಕಾಳಗ ಆಗಬೇಕು ಇವಾಗ. ಆತ ಬರ್ಬೇಕಾದ್ರೆ, ಆರ್ಭಟಿಸಬೇಕಾದ್ರೆ ತಾಯಿ ಮಧುಪಾನವನ್ನು ಮಾಡ್ತಾ ಇದ್ದಾಳೆ. ಮಧುಪಾತ್ರೆಯನ್ನು ಹಿಡ್ಕೊಂಡು ಆಕೆ ಹೇಳ್ತಾಳೆ, ಇವಾಗ ಆರ್ಭಟಿಸು, ನಾನು ಈ ಮಧುಪಾತ್ರೆಯಿಂದ ಮಧುವನ್ನು ಕುಡಿದಾದ ಮೇಲೆ ಆಮೇಲೆ ನಾನು ನಿನ್ನನ್ನು ಕೊಲ್ತೇನಲ್ಲ, ಆವಾಗ ದೇವತೆಗಳು ಸಂತೋಷ ಪಡುವುದನ್ನು ನೀನು ನೋಡುವಿಯಂತೆ ಅಂತ ದುರ್ಗಾ ಸಪ್ತಶತಿಯಲ್ಲಿ ಈ ಭಾಗಗಳನ್ನೆಲ್ಲ ಕೊಡ್ತಾರೆ.
ಆಮೇಲೆ ಇವರಿಬ್ಬರ ಮಧ್ಯದಲ್ಲಿ ಘೋರವಾದಂತಹ ಯುದ್ಧ ನಿರ್ಮಾಣವಾಗ್ತದೆ. ಇನ್ನೇನು ಆತ ಬೇರೆ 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 ರೂಪವನ್ನು ಧರಿಸ್ತಾನೆ ಮಹಿಷಾಸುರ. ಒಂದು ಬಾರಿ ಮಹಿಷನಾಗ್ತಾನೆ, ಮತ್ತೊಂದು ಬಾರಿ ಕೋಣನಾಗ್ತಾನೆ, ಮತ್ತೊಂದು ಬಾರಿ ಆನೆ ಆಗ್ತಾನೆ, ಇನ್ನೊಂದು ಬಾರಿ ರಾಕ್ಷಸನಾಗ್ತಾನೆ. ಹೀಗೆ ಕಾಮರೂಪಿಯಾತ ಬೇರೆ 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 ರೂಪಗಳಲ್ಲಿ ತಾನು ನಿಂತುಕೊಂಡು ಯುದ್ಧ ಮಾಡ್ತಾನೆ. ತಾಯಿಯೂ ಅಷ್ಟೇ, ಇವನು ಯಾವುದೇ ಮಾಯೆಯನ್ನು ಪ್ರಯೋಗಿಸಿದ್ರೂ ಕೂಡ ತಾಯಿ ಜಗನ್ಮಾತೆ ದುರ್ಗಾದೇವಿಯ ಮುಂದೆ ಆತನ ಯಾವುದೇ ಆಟ ನಡೆಯುವುದಿಲ್ಲ. ಇನ್ನೇನು ಅಷ್ಟಮಿ ಹಾಗೂ ನವಮಿ, ನವರಾತ್ರಿಯ ಅಷ್ಟಮಿ ನವಮಿ ಸಂಧಿ ಕಾಲದಲ್ಲಿ ಅದೇ ರೀತಿಯಾಗಿ ರಾತ್ರಿ ಹಾಗೂ ಹಗಲು ಸಂಧಿಸುವಂತಹ ಆ ಹೊತ್ತಿನಲ್ಲಿ ಜಗನ್ಮಾತೆ ಆತನ ಎದೆಯ ಮೇಲೆ ತನ್ನ ಕಾಲನ್ನಿಡ್ತಾಳೆ. ಆತನು ಕೂಡ ತನ್ನ ಮಹಿಷ ರೂಪವನ್ನು ತ್ಯಜಿಸಿ ರಾಕ್ಷಸ ರೂಪಕ್ಕೆ ತಾನು ರೂಪಾಂತರಗೊಳ್ತಾ ಇದ್ದಾನೆ. ಆ ಹೊತ್ತಿನಲ್ಲಿ ಜಗನ್ಮಾತೆ ಆತನ ಕುತ್ತಿಗೆಯ ಮೇಲೆ ತನ್ನ ಕಾಲನ್ನಿರಿಸಿದ್ದಾಳೆ. ತನ್ನ ತ್ರಿಶೂಲದಿಂದ ಆತನನ್ನು ತಿವಿದು ಬಿಟ್ಟಿದ್ದಾಳೆ ಹಾಗೂ ಮಹಿಷಾಸುರನ ಸಂಹಾರವನ್ನು ಮಾಡಿದ್ದಾಳೆ. ನವರಾತ್ರಿಯಲ್ಲಿ ವಿಶೇಷವಾಗಿ ಅಷ್ಟಮಿ ನವಮಿ ಸಂಧಿ ಕಾಲದಲ್ಲಿ ಮಹಿಷಾಸುರನ ವಧೆಯಾಗಿದೆ. ಈ ಸಂದರ್ಭದಲ್ಲಿ ಮಹಿಷಾಸುರನನ್ನು ಕೊಂದಂತಹ ಆ ಕಾತ್ಯಾಯನಿ ದೇವಿ ಮಹಿಷಾಸುರ ಮರ್ದಿನಿಯಾಗಿದ್ದಾಳೆ. ಅತ್ಯಂತ ಹೆಚ್ಚು ಕೋಪದಿಂದ ತಾನು ಕಾಣ್ತಾ ಇದ್ದಾಳೆ. ಕ್ರೋಧ. ದೇವತೆಗಳೆಲ್ಲರೂ ಬರ್ತಾರೆ, ಆಕೆಯನ್ನು ಸ್ತುತಿ ಮಾಡ್ತಾರೆ, ಆಕೆಯ ಮೇಲೆ ಪುಷ್ಪವೃಷ್ಟಿಯನ್ನು ಗೈದು ಆಕೆಯನ್ನು ಸಮಾಧಾನ ಪಡಿಸ್ತಾರೆ ಸ್ತುತಿಯ ಮೂಲಕ. ಕೊನೆಗೆ ತಾಯಿ ಹೇಳ್ತಾಳೆ, ನಾನು ಅದೃಶ್ಯಳಾಗುತ್ತೇನೆ, ನನ್ನ ಮೂಲ ಸ್ವರೂಪಕ್ಕೆ ನಾನು ಹಿಂದಿರುಗುತ್ತೇನೆ. ನಿಮಗೆಲ್ಲರಿಗೂ ಕೂಡ ಯಾವಾಗ ನನ್ನ ಸಹಾಯ ಬೇಕು ಅಂತ ಅನ್ನಿಸ್ತದೋ, ನನ್ನ ಅಭಯ ಬೇಕು ಅಂತ ಅನ್ನಿಸ್ತದೋ ಆವಾಗ ನನ್ನನ್ನು ನೆನಪು ಮಾಡಿಕೊಳ್ಳಿ, ನಾನು ಬರ್ತೇನೆ. ಅದರಲ್ಲಿಯೂ ಕೂಡ ನವರಾತ್ರಿಯಲ್ಲಿ ವಿಶೇಷವಾಗಿ ಯಾರು ಈ ಕಾತ್ಯಾಯನಿ, ಈ ಮಹಿಷಮರ್ದಿನಿ, ಈ ದುರ್ಗಾ ಸ್ವರೂಪದ ಆರಾಧನೆಯನ್ನು ವಿಶೇಷವಾಗಿ ಮಾಡ್ತಾರೋ ಅವರೆಲ್ಲರಿಗೂ ನಾನು ಅಭಯವನ್ನು ಕೊಡ್ತೇನೆ ಅಂತ ಹೇಳಿ ತಾಯಿ ತಾನು ಅಂತರ್ಧಾನಳಾಗ್ತಾಳೆ. ಈ ರೀತಿಯಾಗಿ ಮಹಿಷಾಸುರ ಮರ್ದಿನಿಯಾದ ಆ ಕಾತ್ಯಾಯನಿ ದೇವಿ ನಮಗೆಲ್ಲರಿಗೂ ಕೂಡ ಇಲ್ಲಿ ಒಂದು ಸಂದೇಶವನ್ನು ಕೊಟ್ಟು ಹೋಗ್ತಾ ಇದ್ದಾಳೆ. ಏನು ಅಂದ್ರೆ, ನಮ್ಮಲ್ಲಿಯೂ ಕೂಡ ಈ ತೇಜಸ್ಸು ಅಂತ ಹೇಳುವಂಥದ್ದು ಸುಪ್ತವಾಗಿ ಉಂಟು. ಆದ್ರೆ ನಾವು ಸಿಡಿಮಿಡಿಗೊಳ್ಳುತ್ತಾ, ದಿನಾ ಚಿಕ್ಕ ಚಿಕ್ಕ ಕಾರಣಗಳಿಗೆ ಕೋಪಗೊಳ್ಳುತ್ತಾ ನಮ್ಮ ಆ ತೇಜಸ್ಸನ್ನು, ನಮ್ಮ ಆ ಶಕ್ತಿಯನ್ನು ನಾವು ಎಲ್ಲೆಲ್ಲೋ ವ್ಯಯಿಸ್ತಾ ಇದ್ದೇವೆ. ಆದ್ರೆ ಹಾಗಾಗದೆ ತಾಳ್ಮೆ, ಶಿಸ್ತು, ಸಂಯಮ, ಇಂದ್ರಿಯ ನಿಗ್ರಹ ಇದೆಲ್ಲವನ್ನೂ ನಮ್ಮಲ್ಲಿ ಇಟ್ಟುಕೊಂಡೆವು ಅಂತ ಹೇಳಿ ಆದ್ರೆ ಆ ನಮ್ಮ ಶಕ್ತಿ ಧರ್ಮ ಸಂಸ್ಥಾಪನೆಯ ಸಂದರ್ಭದಲ್ಲಿ ತಾನಾಗೇ ತಾನು ಪ್ರಕಟವಾಗಿ ಲೋಕ ಕಲ್ಯಾಣಕ್ಕೆ ತಾನು ಉಪಯೋಗಕ್ಕೆ ಬರ್ತದೆ. ನಮ್ಮ ಹಿತಕ್ಕೆ ಆವಾಗ ನಮ್ಮ ಆ ಶಕ್ತಿಯನ್ನು ಲೋಕಹಿತಕ್ಕೂ ಕೂಡ ನಾವು ಉಪಯೋಗಿಸಿಕೊಳ್ಳಬಹುದು ಅಂತ. ಸದಾಕಾಲ ಸಿಡಿಮಿಡಿಗೊಳ್ಳುವುದರಿಂದಾಗಿ ಆ ನಮ್ಮ ಶಕ್ತಿಯೂ ಕೂಡ ವ್ಯಯಿಸಿ ಹೋಗ್ತದೆ ಅಂತ ಹೇಳುವಂಥದ್ದನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಈ ಘಟನೆಯಿಂದ ನಾವು ತಿಳ್ಕೊಳ್ಳಬಹುದು. ಈ ರೀತಿಯಾಗಿ ತಾಯಿ ಕಾತ್ಯಾಯಿನಿ ಮಹಿಷಾಸುರ ಮರ್ದಿನಿ ಲೋಕಕ್ಕೆಲ್ಲ ತಾಯಿ ತಾನು ಅನುಗ್ರಹವನ್ನು ಮಾಡ್ತಾಳೆ, ಕಲ್ಯಾಣವನ್ನು ಉಂಟು ಮಾಡ್ತಾಳೆ. ಆ ತಾಯಿ ಮಹಿಷಾಸುರ ಮರ್ದಿನಿ ಆ ಕಾತ್ಯಾಯನಿಯ ಅನುಗ್ರಹ ನಮಗೆಲ್ಲರಿಗೂ ಪ್ರಾಪ್ತವಾಗಲಿ. ಶ್ರೀ ಜಗದಂಬ ಅರ್ಪಣಮಸ್ತು.